ಹೆಲೋ ಎವ್ರಿವನ್, ಪ್ರತಿದಿನ ಸಿಟಿಯಲ್ಲಿ ಸ್ಟೋರಲ್ಲಿ ಸಿಗೋ ಪ್ರೊಸೆಸ್ಡ್ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ತರಕಾರಿಗಳನ್ನು ತಿಂದು ತಿಂದು ಬೋರಾದಾಗ ಹಳ್ಳಿಯಲ್ಲಿ ಫ್ರೆಶ್ ಆಗಿ ಸಿಗೋ ಹಾಲು, ಬೆಣ್ಣೆ, ತುಪ್ಪ ಮತ್ತು ತರಕಾರಿಗಳನ್ನು ತಂದು ಅದರಿಂದ ಏನಾದರೂ ಪದಾರ್ಥಗಳನ್ನು ಮಾಡಿ ತಿಂದರೆ ಅದರಲ್ಲಿ ಸಿಗೋ ಖುಷಿನೇ ಬೇರೆ ಅಲ್ವಾ? ಸೊ ಹೀಗಾಗಿ ನಾವು ಬೆಲ್ಟನ್ ಅನ್ನೋ ಒಂದು ಚಿಕ್ಕ ಹಳ್ಳಿಯಲ್ಲಿರೋ ಆ್ಯಶ್ ಏಕರ್ಸ್ ಡೈರಿ ಫಾರ್ಮ್ಗೆ ವಿಸಿಟ್ ಮಾಡಿದ್ವಿ. ಇದು ನಮ್ಮ ಸಿಟಿಯಿಂದ 1 ಅವರ್ ಡ್ರೈವ್ ಡಿಸ್ಟೆನ್ಸಲ್ಲಿದೆ. ಇದು ತುಂಬ ವರ್ಷಗಳಿಂದ ರನ್ ಆಗ್ತಾ ಇರೋ ಡೈರಿ ಫಾರ್ಮ್. ಇಲ್ಲಿ ಹಾಲು, ಬೆಣ್ಣೆ, ಮೊಟ್ಟೆ, ಚೀಸ್ ಮತ್ತು ಬೇರೆ ಬೇರೆ ತರಕಾರಿಗಳು ಫ್ರೆಶ್ ಆಗಿ ಸಿಗ್ತವೆ. ಈ ಫಾರಮ್ನಲ್ಲಿ ನಾವು ತುಂಬ ಹೆಲ್ದಿಯಾಗಿರೋ ಜೆರ್ಸಿ ಹಸುಗಳನ್ನು ನೋಡಬಹುದು ಮತ್ತು ಅದರಿಂದ ಸಿಗೋ ಹಾಲು ತುಂಬ ಗಟ್ಟಿಯಾಗಿ ಮತ್ತು ಟೇಸ್ಟಿಯಾಗಿ ಇರುತ್ತೆ. ಇಲ್ಲಿ ಕೆಲವೊಂದಿಷ್ಟು ಫ್ಯಾಮಿಲೀಸ್ಗಳು ರೆಗ್ಯುಲರ್ ಆಗಿ ಇವರ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋರಿದ್ದಾರೆ. ಆದರೆ ಪ್ರತಿ ಸರ್ತಿ 1 ಅವರ್ ಡ್ರೈವ್ ಮಾಡ್ಕೊಂಡು ಹೋಗಿ ಮತ್ತೆ 1 ಅವರ್ ಡ್ರೈವ್ ಮಾಡ್ಕೊಂಡು ವಾಪಸ್ ಬರೋದು ಕಷ್ಟ ಆಗುತ್ತೆ ಅಲ್ವಾ? ಹೀಗಾಗಿ ಒಂದಿಷ್ಟು ಫ್ಯಾಮಿಲೀಸ್ಗಳು ಕೂಡ್ಕೊಂಡು ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಪ್ರತಿ ವಾರ ಅವರಿಗೆ ಯಾವ ಪ್ರಾಡಕ್ಟ್ಸ್ ಬೇಕು ಮತ್ತು ಎಷ್ಟು ಬೇಕು ಅನ್ನೋ ರಿಕ್ವೈರ್ಮೆಂಟ್ಸ್ನ ಪೋಸ್ಟ್ ಮಾಡ್ತಾರೆ. ಸೇ ಫಾರ್ ಎಕ್ಸಾಂಪಲ್, ಒಂದು ವಾಟ್ಸಪ್ ಗ್ರೂಪಲ್ಲಿ 15 ಫ್ಯಾಮಿಲೀಸ್ಗಳಿದ್ರೆ ಪ್ರತಿ ವೀಕೆಂಡ್ ಒಂದೊಂದು ಫ್ಯಾಮಿಲಿ ಹೋಗಬೇಕಾಗುತ್ತೆ. ಅಂದರೆ ಈ ವೀಕೆಂಡ್ ಒಂದು ಫ್ಯಾಮಿಲಿ ಹೋಗಿ ಬಂದರೆ ನೆಕ್ಸ್ಟ್ ವೀಕೆಂಡ್ ಇನ್ನೊಂದು ಫ್ಯಾಮಿಲಿ, ಅದರ ನೆಕ್ಸ್ಟ್ ವೀಕೆಂಡ್ ಇನ್ನೊಂದು ಫ್ಯಾಮಿಲಿ, ಆ ಥರ ಪ್ರತಿಯೊಂದು ಫ್ಯಾಮಿಲಿನೂ ಒಂದೊಂದು ಟರ್ನ್ ತಗೊಳ್ಬೇಕಾಗತ್ತೆ. ಟರ್ನ್ ತಗೊಂಡಿರೋರು ರಿಕ್ವೈರ್ಮೆಂಟ್ಸ್ ಪ್ರಕಾರ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ತಂದು ಕೊಡ್ತಾರೆ. ಇದಷ್ಟೇ ಅಲ್ಲದೆ ಇನ್ನೂ ಕೆಲವೊಂದಿಷ್ಟು ಫ್ಯಾಮಿಲೀಸ್ಗಳು ಆ್ಯಶ್ ಏಕರ್ಸ್ ಡೈರಿ ಫಾರ್ಮ್ ಅವರ ವೆಬ್ಸೈಟಲ್ಲಿ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಈ ಫಾರಮ್ನವರು ನಾವು ಪರ್ಚೇಸ್ ಮಾಡಿರೋ ಪ್ರಾಡಕ್ಟ್ಸ್ಗಳನ್ನ ನಾವಿರೋ ಪ್ಲೇಸ್ಗೆ ಬಂದು ಕೊಟ್ಟೋಗ್ತಾರೆ. ಸೊ ಹೀಗಾಗಿ ಎಕ್ಸ್ಟ್ರಾ ಡೆಲಿವರಿ ಫೀಸ್ ಚಾರ್ಜ್ ಮಾಡ್ತಾರೆ. ನಾವೇ ಫಾರ್ಮ್ಗೆ ಹೋಗಿ 1 ಗ್ಯಾಲನ್ ಹಾಲನ್ನು ಕೊಂಡ್ಕೊಂಡ್ರೆ $11 ಪೇ ಮಾಡ್ತೀವಿ. ಇನ್ ಕೇಸ್ ವೆಬ್ಸೈಟಲ್ಲಿ 1 ಗ್ಯಾಲನ್ ಮಿಲ್ಕ್ನ ಪರ್ಚೇಸ್ ಮಾಡಿದ್ರೆ ಡೆಲಿವರಿ ಫೀಸ್ ಇನ್ಕ್ಲೂಡೆಡ್ ಇರೋದ್ರಿಂದ $15 ಆಗುತ್ತೆ. ಇನ್ನೊಂದು ವಿಷಯ ಗಮನಿಸ್ಬೇಕಂದ್ರೆ, ಈ ವಿಡಿಯೋದಲ್ಲಿರೋ ಪ್ರತಿಯೊಂದು ಫೂಟೇಜನ್ನು ನಾನು ಓನರ್ ಪರ್ಮಿಷನ್ ಕೇಳಿಬಿಟ್ಟು ತಗೊಂಡಿರೋದು. ಇಲ್ಲಿ ನೀವು ನೋಡಬಹುದು, ಇವರು ಪ್ರತಿ ಹಸುವಿನಿಂದ ಹಾಲು ತೆಗೆಯೋ ಮೊದಲು ಆ ಭಾಗವನ್ನು ಅಯೋಡಿನ್ ಬೇಸ್ಡ್ ಸ್ಯಾನಿಟೈಸಿಂಗ್ ಸೊಲ್ಯೂಷನಿಂದ ಕ್ಲೀನ್ ಮಾಡ್ತಾರೆ.
ಕ್ಲೀನ್ ಮಾಡಿರೋ ಭಾಗ ಡ್ರೈ ಆದಮೇಲೆ ಮಿಲ್ಕಿಂಗ್ ಮಷೀನನ್ನು ಸೀಲ್ ಮಾಡಿ ಹಾಲು ತೆಗೆಯೋ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಅಮೇರಿಕಾದಲ್ಲಿರೋ ಡೈರಿ ಫಾರ್ಮರ್ಸ್ಗಳು ಅವರ ಹಸುಗಳನ್ನು ನೋಡ್ಕೊಳ್ಳೋ ರೀತಿ ಎಷ್ಟು ವಿಭಿನ್ನವಾಗಿರಬಹುದು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಈ ಡೈರಿ ಫಾರ್ಮ್ನ ಓನರ್ ಜೊತೆ ಒಂದೆರಡು ನಿಮಿಷ ನಾವು ಮಾತಾಡಿದ್ವಿ. ನಾವು ಕೇಳಿರೋ ಪ್ರತಿಯೊಂದು ಪ್ರಶ್ನೆಗೂ ಅವರು ಸಹ ತುಂಬಾನೇ ನೀಟಾಗಿ ಆನ್ಸರ್ ಮಾಡಿದ್ರು. ಇನ್ನೊಂದು ವಿಷಯ ಗಮನಿಸ್ಬೇಕಂದ್ರೆ, ಈ ವಿಡಿಯೋದಲ್ಲಿರೋ ಪ್ರತಿಯೊಂದು ಫೂಟೇಜನ್ನು ನಾನು ಓನರ್ ಪರ್ಮಿಷನ್ ಕೇಳಿಬಿಟ್ಟು ತಗೊಂಡಿರೋದು. ಅವರು ಹೇಳೋ ಪ್ರಕಾರ ಅವರು ಅವರ ಹಸುಗಳಿಗೆ ದಿನವಿಡೀ ಹುಲ್ಲು, ಒಣ ಹುಲ್ಲು ಮತ್ತು ಧಾನ್ಯಗಳನ್ನು ಆಹಾರವಾಗಿ ನೀಡ್ತಾರೆ. ಪ್ರತಿದಿನ ಹಸುವಿನಿಂದ ಎರಡು ಬಾರಿ ಹಾಲನ್ನು ತೆಗೆಯುತ್ತಾರೆ ಮತ್ತೆ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಹಸುವಿನ ಹೆಲ್ತ್ ಚೆಕಪ್ ಕೂಡ ಮಾಡಿಸ್ತಾರೆ.
Well, you can tell if a cow's not feeling good, if she might have a cold or something, but usually they'll get like a sore foot or something that you
ಹಸುಗಳ ಆರೋಗ್ಯದಲ್ಲಿ ಏರುಪೇರಾದಾಗ ಅವುಗಳ ಕಿವಿಗಳು ಜೋಲು ಬಿದ್ದಿರ್ತವೆ ಮತ್ತೆ ಅವುಗಳು ಸರಿಯಾಗಿ ಆಹಾರ ಸ್ವೀಕರಿಸ್ತಾ ಇರಲ್ಲ. ಅಷ್ಟೇ ಅಲ್ಲದೆ ಅವುಗಳ ಉಸಿರಾಟ ಮತ್ತು ಬಾಡಿ ಟೆಂಪ್ರೇಚರ್ ನಾರ್ಮಲ್ ಆಗಿ ಇರೋದಿಲ್ಲ. ಇಂತಹ ಹಸುವನ್ನ ಅವರು ಬೇರೆ ಕಡೆ ಇಟ್ಟು ಇನ್ನೂ ತುಂಬಾ ಕಾಳಜಿಯಿಂದ ಅವುಗಳನ್ನ ನೋಡ್ಕೊಳ್ತಾರೆ. ಅವರ ಡೈರಿ ಫಾರಂನಲ್ಲಿರೋ ಹಸುಗಳ ಆರೋಗ್ಯ ಏರುಪೇರು ಆಗುವುದು ತುಂಬಾ ವಿರಳ ಅಂತ ಕೂಡ ಅವ್ರು ಹೇಳಿದ್ರು. ಅವ್ರ ಜೊತೆ ಮಾತಾಡೋದು ಮುಗಿದ ತಕ್ಷಣ ನಾವು ಕೂಡ ಅವರ ಫಾರಮ್ನಲ್ಲಿ ಹಾಲು ಮತ್ತೆ ತರಕಾರಿಗಳನ್ನ ಪರ್ಚೇಸ್ ಮಾಡಿ ವಾಪಸ್ ನಮ್ಮ ಮನೆಗೆ ನಾವು ಹೊರಟ್ವಿ. This video was all about our visit to the dairy farm. Thanks for watching, friends.